ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Suma Patil, ಶ್ರೀ ಶಕ್ತಿ ಸವಿರುಚಿಯಿಂದ ಇವತ್ತು ಒಂದು ರೆಸಿಪಿಯೊಂದಿಗೆ ಬಂದೆ ನಾನು. ಇದು ಸೌತೆಕಾಯಿದಿಂದ ಮಾಡೋ ರೆಸಿಪಿ. ಇದಕ್ಕೆ ಕರಂಡಿ ಅಂತೇವೆ ನಾವು. ಇದನ್ನು ಮಾಡೋದು ಹೆಂಗೆ ಅಂತ ಕಸತ್ರ ಡೀಟೇಲ್ ವಿಡಿಯೋ ನಿಮ್ಮೊಂದಿಗೆ ಹಂಚ್ಕೊಳಕ್ಕೆ ಬಂದನು. ಇದನ್ನು ಉಪ್ಪಿನಕಾಯಿ ಟೈಪು ತಿನ್ಬೋದು ಮತ್ತು ನೀವು ಸ್ವಲ್ಪ ಪಲ್ಯ ಥರನೂ ಯೂಸ್ ಮಾಡ್ಕೋಬೋದು. ಇದನ್ನು ಮಾಡೋಕೆ ಏನೆಲ್ಲ ಬೇಕನ್ನೋದು ನಿಮ್ಮೊಂದಿಗೆ ನಾನು ಹೇಳ್ತೇನೆ ನೋಡ್ರಿ. ಈಗ ಇವ ಸೌತೆಕಾಯಿ ಒಂದು ಅರ್ಧ ಕೆ ಜಿ ಸೌತೆಕಾಯಿದಷ್ಟು ಅದಾವೆ ಇವು. ಭಾಳ ಬಲ್ತದ್ದು ಅಲ್ಲ, ಭಾಳ ಸಣ್ಣ ಅಲ್ಲ. ಮತ್ತು ನಿಮಗೆ ಎಷ್ಟು ಖಾರ ಬೇಕಲ್ಲ ಅಷ್ಟು ಕಾ ಮೆಣಸಿನ್ಕಾಯಿ ತೊಗೋಬೇಕು. ಒಂದು ನಾಲ್ಕು ಚಮಚೆ ಸಾಸ್ಮಿ ಮತ್ತು ಒಂದು ಏಳು ಎಂಟರಿಂದ ಚಮಚೆ ಅಗಸಿ ಬೀಜ. ಇದಕ್ಕೆ ಮೇನ್ ಅಂದ್ರೆ ಅಗಸಿ ಬೀಜ. ಒಂದು ಅರ್ಧ ಚಮಚೆ ಜೀರಿಗೆ, ಅರ್ಧ ಚಮಚೆ ಮೆಂತ್ಯಕಾಳು, ಅವನ್ನೆಲ್ಲ ಮೊದಲು ರೆಡಿ ಮಾಡಿ ಇಟ್ಕೊಂಡು ಈ ರೀತಿ ಒಂದು ಸೌತೆಕಾಯಿ ಹೆಂಚಿಟ್ಕೊಂಡನು. ಬೇಕಾದ್ರೆ ಒಂದು ಸಣ್ಣ ಸಣ್ಣನು ಹೆಂಚ್ಕೋಬೋದು. ನಾನು ಒಂದು ಸ್ವಲ್ಪ ಉದ್ದಕ್ಕನ ಹೆಂಚ್ಕೊಂಡನು. ಮೆಂತ್ಯ ಮಾತ್ರ ಅಷ್ಟೇ ಒಂದು ಸ್ವಲ್ಪ ಎಣ್ಣೆ ಒಳಗೆ ಒಂದು ಸ್ವಲ್ಪ ಫ್ರೈ ಮಾಡ್ಕೋಬೇಕು ಅವನ್ನ. ಆಮೇಲೆ ಅದು ಎಲ್ಲನೂ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಪುಡಿ ಮಾಡಿ ಇಟ್ಕೋಬೇಕು ಈ ರೀತಿ. ಮತ್ತು ಅದೇ ಜಾರಿಗೆನ ಮೆಣಸಿನ್ಕಾಯಿ ಒಂದು ಸ್ವಲ್ಪ ಉಪ್ಪು ಹಾಕಿ ತರಿ ತರಿಯಾಗಿ ರುಬ್ಬಬೇಕು. ಇದಕ್ಕೆ ಮೆಣಸಿನ್ಕಾಯಿ ಪೇಸ್ಟ್ ಮಾಡಬಾರ್ದು. ಮತ್ತು ಇದಕ್ಕೆ ನಾನು ಆಪ್ಷನಲ್ ಶೇಂಗಾ ಕಾಳು, ಆಮೇಲೆ ಇದಕ್ಕೆ ಒಬ್ಬೊಬ್ರು ಗಜ್ರಿನೂ ಹಾಕೋತಾರು. ನಾನು ಶೇಂಗಾ ಕಾಳು ಅಷ್ಟು ಹಾಕಿದೆನು. ಇಲ್ಲಿ ನೋಡ್ರಿ ತರಿ ತರಿಯಾಗಿ ರುಬ್ಬಿದನು. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಇವನ್ನೆಲ್ಲ ಒಂದು ತಾಟೊಳಗರ ಒಂದು ಬೌಲ್ ಒಳಗರ ಹಾಕೋಬೇಕು. ಸೌತೆಕಾಯಿಗೆ ಮತ್ತು ಬೆಳ್ಳುಳ್ಳಿ ಒಂದು ಸ್ವಲ್ಪ ಹಾಕೊಂಡ್ರೆ ನೋಡಿ ಚಲೋ ಆಗ್ತೈತಿ, ಅವು ಒಂಥರ ಟೇಸ್ಟ್ ಹತ್ತಾವು. ಮತ್ತು ಬೆಳ್ಳುಳ್ಳಿ ಹೆಲ್ತಿಗೂ ಚಲೋ ಇರೋದ್ರಿಂದ ಬೆಳ್ಳುಳ್ಳಿನೂ ಹಾಕ್ಕೊಂಡೆ ನಾನು. ಶೇಂಗಾ ಕಾಳು ಆಮೇಲೆ ಇದನ್ನು ಪುಡಿ ಏನು ಪೌಡ್ರ್ ಮಾಡ್ಕೊಂಡಿರ್ತಲ್ಲ, ಸಾಸ್ವೆ ಅಗಸಿ ಬೀಜ ಎಲ್ಲ ಏನು ಪುಡಿ ಮಾಡ್ಕೊಂಡಿರ್ತಲ್ಲ ಅದನ್ನು ಹಾಕಿ ತರಿ ತರಿಯಾಗಿ ಮತ್ತು ಪೇಸ್ಟ್ ಮಾಡ್ಕೊಂಡಿರ್ತಲ್ಲ ಹಸಿಮೆಣ್ಸಿನ್ಕಾಯಿ ಅದನ್ನು ಹಾಕಿ, ಮತ್ತು ಅದಕ್ಕೊಂದು ಸ್ವಲ್ಪ ಸೌತೆಕಾಯಿ ಭಾಳ ಇರ್ತಲ್ಲ ಅದಕ್ಕೆ ಒಂದು ಸ್ವಲ್ಪ ಸೌತೆಕಾಯಿಗೆ ಉಪ್ಪು ಬೇಕೇ ಬೇಕು. ಮತ್ತು ನೋಡಿ ಕಾಸ ಉಪ್ಪು ಹಾಕ್ಕೋಬೇಕು. ಆಮೇಲೆ ಅದಕ್ಕೆ ಅವನ್ನೆಲ್ಲ ಒಂದು ಬೌಲ್ ಒಳಗೆ ಹಾಕಿ, ಅದು ತಾಟೊಳಗೆ ಕಲ್ಸಕ್ಕೆ ಚಲೋ ಆಗಲಿಲ್ಲ ನನಗೆ, ಅದಕ್ಕೊಂದು ಬೌಲ್ ಒಳಗೆ ಹಾಕೀನಿ. ಆಮೇಲೆ ಒಂದು ಸ್ವಲ್ಪ ಅರಿಶಿನ ಹಾಕಬೇಕು. ಈ ರೆಸಿಪಿಗೆ ಎಣ್ಣೆ ಹಾಕೊಳ್ಳೋಂಗಿಲ್ಲ. ಇದನ್ನೆಲ್ಲ ಚಂದಗೆ ಕಲಿಸ್ಕೋಬೇಕು. ಅಂದ್ರೆ ನಾವು ಖಾರ ಉಪ್ಪು ಎಲ್ಲ ಕೂಡಿಕೊಳ್ಳೋಂಗೆ ಕೈ ಸಹಾಯದಿಂದನೂ ಆದ್ರೆ ಆಯಿತು. ಮೊದಲು ಚಮಚಲೆ ಕಲಸೀನಿ, ಅದು ಸರಿ ಆಗಲಿಲ್ಲ. ಕೈ ಸಹಾಯದಿಂದನ ಆದ್ರೆ ಚಲೋ ಆಗ್ತೈತಿ. ಅದಕ್ಕೆ ಈ ರೀತಿ ಕಲಿಸಿ ಕಾಸ ಒಂದು ಒಂದು ಹತ್ತು ನಿಮಿಷ ಬಿಡ್ಬೇಕು ಇದನ್ನು. ಆಮೇಲೆ ಈ ಇದಕ್ಕೆ ಈ ಉಪ್ಪಿನಕಾಯಿಗೆ ಕರಿಂಡಿಗೆ ನೀರು ಹಾಕ್ತೇವೆ ನಾವು. ಇದಕ್ಕೆ ಒಟ್ಟು ಎಣ್ಣೆ ಹಾಕಂಗಿಲ್ಲ. ಅದಕ್ಕೆ ಒಂದು ಒಂದು ಅರ್ಧ ಲೋಟದಷ್ಟು ನಾನು ಸ್ವಲ್ಪ ನೀರು ಹಾಕೀನಿ. ಹಾಕಿ ಕಾಸ ಕಲಿಸಿ ಒಂದು ಡಬ್ಬಿ ಒಳಗೆ ಹಾಕಿಟ್ಕೋಬೇಕು. ಈ ಉಪ್ಪಿನಕಾಯಿಗೆ ಎರಡು ಥರ ಐತಿ. ಈ ರೀತಿ ಡಬ್ಬಿ ಒಳಗೆ ಹಾಕಿಟ್ಟ ಇದನ್ನು ಬಿಸಿಲಿಗೇನು ಇಟ್ಟು, ಬಿಸಿಲಿಗಿಟ್ಟಾಗ ಎರಡು ದಿವ್ಸ ಬಿಸಿಲಿಗಿಟ್ರೆ ಹುಳಿ ಬರ್ತಾವು, ಅದು ಒಂಥರ ಟೇಸ್ಟ್ ಆಗ್ತೈತಿ. ನಾನು ಈಗ ಹಿಂಗೆ ನಿಮಗೆ ಮಾಡಿ ತೋರಿಸಿದನು. ನೀವು ಬೇಕಾದಾರು ಇದೇ ಡಬ್ಬಿನ ಓದ್ ಬಿಸಿಲಿಗೆ ಇಟ್ಟು ಕಾಸ ಇಟ್ಕೊಂಡು ತಿನ್ಬೋದು. ನೋಡ್ರಿ ಇಲ್ಲಿ ಈ ರೀತಿ ಐತಿ, ಈ ರೀತಿ ಆಗ್ತಾವೆ ಇವೆಲ್ಲ. ಆಮೇಲೆ ಹಿಂಗೆ ಗಲೀಜು ಕಾಸ ಒಂದು ಎರಡರಿಂದ ಮೂರು ದಿವಸ ಅವನ್ನ ಬಿಸಿಲಿಗೆ ಇಡಬೇಕು. ಇಟ್ಟಾಗ ಅವು ಉಪ್ಪಿನಕಾಯಿ ಚಲೋ ಆಗ್ತಾವು. ನಾನು ಬಿಸಿಲಿಗೆ ಏನು ಇಟ್ಟಿಲ್ಲ. ಈ ರೆಸಿಪಿ ನಮ್ಮ ಹುಬ್ಳಿ ಅತ್ತೆ, ಅಂದ್ರೆ ನಮ್ಮ ಅತ್ತಿ ತಂಗಿ ಇಂದಿರಾ ಅತ್ತಿ ಅಂತ ಕಸ ಅವರು ಹೇಳಿದರು, ಅವರಿಂದ ಕಲ್ತೇವೆ ನಾವು ಇದನ್ನು. ಕರಂಡಿ ಜೋಡಿ ಮೊಸರನ್ನ, ಕುಂಬಳಕಾಯಿ ಪಲ್ಯ ಮತ್ತು ರೊಟ್ಟಿ ಎಲ್ಲ ಈ ರೀತಿ ನಮ್ಮದು ಇವತ್ತಿನ ಮೆನು ಆಗಿತ್ತು. ಉಪ್ಪಿನಕಾಯಿ ಮಾತ್ರ, ಕರಂಡಿ ಮಾತ್ರ ಭಾಳ ಟೇಸ್ಟ್ ಆಗಿದಾವು. ನೀವೆಲ್ಲರೂ ಈ ರೀತಿ ಒಮ್ಮೆ ಮನೆಯಲ್ಲಿ ಮಾಡಿ ನೋಡಿರಿ, ನಿಮಗೆ ಹೆಂಗೆ ಅನಿಸ್ತೈತಿ ಮತ್ತು ರುಚಿ ಮಾತ್ರ ಭಾಳ ಸೂಪರಾಗಿರ್ತೈತಿ. ನಿಮ್ಮ ಹೆಂಗೆ ಬಂದು ಅನ್ನೋದು ನನ್ನ ಕಮೆಂಟ್ಸ್ ಮೂಲಕ ನಿಮ್ಮ ಅನಿಸಿಕೆಗಳನ್ನು ತಿಳಿಸ್ರಿ. ನನ್ನೆಲ್ಲ ಅಡುಗೆ ವಿಡಿಯೋಗಳು, ಪೂಜಾ ವಿಡಿಯೋಗಳು ನಿಮಗೆಲ್ಲರಿಗೂ ಇಷ್ಟ ಆಗತೈತೆ ಅಂತ ತಿಳ್ಕೊಂಡನು. ಇಷ್ಟ ಆದವರೆಲ್ಲರೂ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ಸ್ ಮೂಲಕ ನಿಮ್ಮ ಅನಿಸಿಕೆಗಳನ್ನು ತಿಳಿಸ್ರಿ. ಮತ್ತು ಇದೇ ರೀತಿ ನಿಮ್ಮೆಲ್ಲರ ಸಪೋರ್ಟ್ ನನ್ನ ಚಾನಲ್ ಮೇಲೆ ಹೀಗೆ ಇರಲಿ. ತುಂಬ ಧನ್ಯವಾದಗಳು. Thank you. ಈ ಕರಂಡಿಯನ್ನು ಎಲ್ಲರೂ ನಿಮ್ಮ ಮನೆಯಲ್ಲಿ ಸಪ್ಪ ಈಗ ಸೀಸನ್ ಸೌತೆಕಾಯಿ ಐತಿ, ಮಾಡಿ ಟೇಸ್ಟ್ ಮಾಡಿ ನೋಡಿರಿ, ತುಂಬ ರುಚಿಯಾಗಿರುತ್ತದೆ. ಎಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳು.